ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ 18ನೆಯ ದಿನದ ಯುದ್ಧಾರಂಭವು ಸಂಕುಲ ಯುದ್ಧವು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೌರವರಿಗೆ ಸೃಂಜಯರೊಡನೆ ಘೋರ ಯುದ್ಧವು ಆರಂಭವಾಗಿ ದೇವಾಸುರ ಯುದ್ಧದಂತೆ ಪ್ರಬಲಿಸಿತು. ರಥಗಳು, ಆನೆಗಳು, ಸಾವಿರಾರು ರಾವುತರು, ಕುದುರೆಗಳು ಒಂದಕ್ಕೊಂದು ಹೋರಾಡಿದವು. ಭಯಂಕರಾಕಾರದಿಂದ ಓಡುತ್ತಿದ್ದ ಆನೆಗಳ ಘೀಂಕಾರವು ಮಳೆಗಾಲದ ಮೇಘಗಳ ಧ್ವನಿಯಂತೆ ಕೇಳಿಸಿತು. ಆನೆಗಳಿಂದ ಹೊಡೆಯಲ್ಪಟ್ಟ ಕೆಲವು ಮಂದಿ ರಥಿಕರು ರಥ ಸಮೇತರಾಗಿ ಕೆಳಗೆ ಬಿದ್ದರು. ಕೆಲವರು ಭಯದಿಂದ ಓಡಿದರು. ಕೆಲವು ರಥಿಕರು ಆ ಕುದುರೆಯ ಸಮೂಹಗಳನ್ನು, ಕಾಲಾಳುಗಳನ್ನು ಬಾಣಗಳಿಂದ ಹೊಡೆದು ಕೆಡಗಿದರು. ಕುದುರೆಯ ವೀರರು ಯುದ್ಧದಲ್ಲಿ ಮಹಾರಥರನ್ನು ಎಲ್ಲ ಕಡೆಗಳಲ್ಲಿಯೂ ಸುತ್ತಿಕೊಂಡು ಪ್ರಾಸಗಳು, ಶಕ್ತಿಗಳು, ರಿಷ್ಟಿಗಳು ಇವುಗಳಿಂದ ಹೊಡೆದರು. ಧನುರ್ಧಾರಿಗಳು ಕೆಲವರು ಮಹಾರಥರಲ್ಲಿ ಒಬ್ಬೊಬ್ಬನಿಗೆ ಹಲವರಂತೆ ಸುತ್ತಿಕೊಂಡು ಕೊಂದರು. ಕೆಲವು ಮಹಾರಥರು ಆನೆಗಳನ್ನು, ರಥಿಕರನ್ನು ಸುತ್ತಿಕೊಂಡು ಅಲ್ಲಲ್ಲಿ ಭಯದಿಂದ ಓಡುತ್ತಿದ್ದ ಮಹಾರಥರನ್ನು ಬಿಡದೆ ಹಿಂಬಾಲಿಸಿ ಕೊಲ್ಲುತ್ತಿದ್ದರು. ಆನೆಗಳು ತಮ್ಮ ಮೇಲೆ ಬೀಳುವ ಬಾಣಗಳನ್ನು ಲಕ್ಷ್ಯ ಮಾಡದೆ ರಥಿಕನನ್ನು ನಾಲ್ಕು ಕಡೆಗಳಲ್ಲಿಯೂ ಸುತ್ತಿ ಬಡಿಯುತ್ತಿದ್ದವು. ಕೆಲವು ಕಡೆ ಆನೆಗಳು ಆನೆಗಳನ್ನು, ರಥಿಕರು ರಥಿಕರನ್ನು ಎದುರಿಸಿ ಶಕ್ತಿ ತೋಮರ ನಾರಾಚಗಳಿಂದ ಹೊಡೆಯುತ್ತಿದ್ದರು. ರಥ ಗಜ ತುರಗಗಳೆಲ್ಲ ಮುಂದೆ ನುಗ್ಗಿ ಕಾಲಾಳುಗಳನ್ನು ರಣರಂಗದಲ್ಲಿ ಕಾಲುಗಳಿಂದ ತಿಕ್ಕಿ ಕೊಲ್ಲುತ್ತಾ ರಣರಂಗವನ್ನೆಲ್ಲ ಉಲ್ಲೋಲ ಕಲ್ಲೋಲವಾಗಿ ಮಾಡುವಂತೆ ಕಂಡುಬಂದವು. ಚಾಮರಾಲಂಕೃತಗಳಾದ ಬಿಳಿಯ ಕುದುರೆಗಳು ಹಿಮಾಲಯದ ಪಾರ್ಶ್ವದಲ್ಲಿರುವ ಹಂಸ ಸಮೂಹದಂತೆ ತೋರುತ್ತಾ ಭೂಮಿಯನ್ನೇ ನುಂಗಿಬಿಡುವಂತೆ ಎಲ್ಲ ಕಡೆಗಳಲ್ಲಿಯೂ ವೇಗದಿಂದ ಓಡಿದವು. ಆ ಕುದುರೆಗಳ ಗೊರಸುಗಳ ಪೆಟ್ಟಿನಿಂದ ಚಿತ್ರಿತವಾದ ಭೂಮಿಯು ನಖಕ್ಷತಗಳಿಂದ, ಅಂದರೆ ಗಂಡನ ಉಗುರಿನ ಗಾಯಗಳಿಂದ ಒಪ್ಪುವ ಒಬ್ಬ ಸ್ತ್ರೀಯಂತೆ ಕಾಣಿಸಿತು. ಓ ರಾಜ, ಕುದುರೆಗಳ ಗೊರಸುಗಳ ಧ್ವನಿ, ರಥಚಕ್ರಗಳ ಧ್ವನಿ, ಕಾಲಾಳುಗಳ ಕೂಗಾಟಗಳು, ಆನೆಗಳ ಘೀಂಕಾರ ಧ್ವನಿ, ನಾಲ್ಕು ಬಗೆಯ ವಾದ್ಯಗಳ ಘೋಷಗಳು, ಶಂಖಧ್ವನಿ ಇವೆಲ್ಲ ಸೇರಿ ಸಿಡಿಲಿನ ಧ್ವನಿಯಂತೆ ಕೇಳಿಸಿತು. ಧನಸ್ಸುಗಳ ಠಂಕಾರ ಧ್ವನಿಯಿಂದಲೂ ಶಸ್ತ್ರ ಸಮೂಹಗಳ ಮತ್ತು ಕವಚಗಳ ಕಾಂತಿಗಳಿಂದ ನಮ್ಮ ಕಣ್ಣು ಕಿವಿಗಳೆರಡೂ ಪ್ರಯೋಜನಕ್ಕೆ ಬಾರದಂತಾದವು. ಮಹಾಗಜಗಳ ಸುಂಡಿಲುಗಳಿಗೆ ಸಮಾನಗಳಾದ ರಾಜರ ತೋಳುಗಳು ಬಾಣಗಳಿಂದ ಛೇದಿಸಲ್ಪಟ್ಟು ಮೇಲೆ ಹಾರುತ್ತಾ ಆಕಾಶದಲ್ಲಿ ಒದರಾಡುತ್ತಲೂ ಹೊರಳುತ್ತಲೂ ನಾನಾ ಚೇಷ್ಟೆಗಳನ್ನು ಮಾಡುತ್ತಿದ್ದವು. ರುಂಡಗಳು ತಾಳೆಯ ಮರಗಳಿಂದ ಬೀಳುವ ಹಣ್ಣುಗಳಂತೆ ಮಹಾಧ್ವನಿಯೊಡನೆ ಕೆಳಗೆ ಬೀಳುತ್ತಿದ್ದವು. ರಕ್ತದಿಂದ ತೊಯ್ದು ಕೆಳಗೆ ಬಿದ್ದ ಆ ತಲೆಗಳಿಂದ ರಣಭೂಮಿಯು ಶರತ್ಕಾಲದಲ್ಲಿ ಸುವರ್ಣ ವರ್ಣವುಳ್ಳ ತಾವರೆ ಹೂಗಳಿಂದ ಕೊಳವು ಹೇಗೋ ಹಾಗೆ ಪ್ರಕಾಶಿಸಿತು. ಕಣ್ಣಾಲೆಗಳು ಹೊರಳಿ ಗಾಯಗೊಂಡು ನಿರ್ಜೀವವಾಗಿದ್ದ ಆ ಮುಖಗಳು ಬಿಳಿ ರಣರಂಗಕ್ಕೆಲ್ಲ ಬಿಳಿ ದಾವರೆಯ ಹೂಗಳನ್ನು ಹರಡಿದಂತೆ ಕಾಣಿಸಿತು. ರಾಜ, ಅಲ್ಲಲ್ಲಿ ಚಂದನಾನುಲೇಪಿತಗಳಾಗಿ ಕೇಯೂರಾಂಗದಗಳೊಡನೆಯೂ ಮಹಾಧನುಸ್ಸುಗಳೊಡನೆಯೂ ಕೂಡಿ ತುಂಡಾಗಿ ಬಿದ್ದಿದ್ದ ತೋಳುಗಳು ಮುರಿದು ಬಿದ್ದ ಇಂದ್ರಧ್ವಜಗಳಂತೆ ಕಾಣಿಸಿದವು. ಅಲ್ಲಲ್ಲಿ ಆನೆಗಳ ಸೊಂಡಿಲುಗಳಿಗೆ ಸಮಾನವಾದ ತೊಡೆಗಳು, ತಲೆಯಿಲ್ಲದ ಮುಂಡಗಳು, ತುಂಡಾದ ಛತ್ರ ಚಾಮರಗಳು ರಣಭೂಮಿಯ ಎಲ್ಲ ಕಡೆಗಳಲ್ಲಿಯೂ ಬಿದ್ದು ಆ ಸ್ಥಳವು ಪುಷ್ಪಗಳಿಂದ ತುಂಬಿದ ಕಾಡಿನಂತೆ ಪ್ರಕಾಶಿಸಿತು. ಹೂಗಳಿಂದ ತುಂಬಿದ ಪಲಾಶ ವೃಕ್ಷಗಳಂತೆ ರಕ್ತ ದಿಗ್ಧ ಗಾತ್ರರಾದ ಅನೇಕ ಯೋಧರು ನಿರ್ಭಯವಾಗಿ ಸಂಚರಿಸುತ್ತಿದ್ದರು. ಬಾಣಗಳಿಂದಲೂ ತೋಮರಗಳಿಂದಲೂ ಹತವಾಗಿ ಕೆಳಗೆ ಬಿದ್ದ ಆನೆಗಳು ಆಕಾಶದಿಂದ ಬಿದ್ದ ಮೇಘ ಶಕಲಗಳಂತೆ ಕಾಣಿಸುತ್ತಿದ್ದವು. ಗಾಳಿಯಿಂದ ಚದರಿದ ಮೇಘಗಳಂತೆ ಆನೆಗಳು ದಿಕ್ಕು ದಿಕ್ಕಿಗೆ ಓಡಿಸಲ್ಪಡುತ್ತಿದ್ದವು. ಅಲ್ಲಲ್ಲಿ ಕೆಲವು ಆನೆಗಳು ವಜ್ರಾಹತಗಳಾದ ಪರ್ವತಗಳಂತೆ ಕೆಳಗೆ ಬೀಳುತ್ತಿದ್ದವು. ತಮ್ಮ ಮೇಲಿದ್ದ ರಾವುತರೊಡನೆ ಅಲ್ಲಲ್ಲಿ ಸತ್ತು ಬಿದ್ದ ಕುದುರೆಗಳ ಸಾಲುಗಳು ಪರ್ವತ ಶ್ರೇಣಿಗಳಂತೆ ಕಾಣುತ್ತಿದ್ದವು. ಮತ್ತು ಆಗ ಆ ಯುದ್ಧಭೂಮಿಯಲ್ಲಿ ರಕ್ತಮಯ ಪ್ರವಾಹದಿಂದಲೂ ರಥಗಳೆಂಬ ಸುಳಿಗಳಿಂದಲೂ ಧ್ವಜಗಳೆಂಬ ತೀರ ವೃಕ್ಷಗಳಿಂದಲೂ ಅಸ್ಥಿಗಳೆಂಬ ಸೋಪಾನಗಳಿಂದಲೂ ಬಾಹುಗಳೆಂಬ ಮೊಸಳೆಗಳಿಂದಲೂ ಬಿಲ್ಲುಗಳೆಂಬ ಪ್ರವಾಹ ಶಾಖೆಗಳಿಂದಲೂ ಆನೆಗಳೆಂಬ ನಡುಗಡ್ಡೆಗಳಿಂದಲೂ ಕುದುರೆಗಳೆಂಬ ಬಂಡೆಗಳಿಂದಲೂ ರಕ್ತ ಮೇಧೋ ಮಾಂಸಗಳೆಂಬ ಕೆಸರುಗಳಿಂದಲೂ ಬಿಳಿ ಛತ್ರಗಳೆಂಬ ಹಂಸಗಳಿಂದಲೂ ಗದೆಗಳೆಂಬ ತೆಪ್ಪದಿಂದಲೂ ಕವಚ ಶಿರೋವಸ್ತ್ರಗಳೆಂಬ ಮೇಲೆ ಮುಸುಕಿದ ಪಾಚಿಯಿಂದಲೂ ಧ್ವಜ ಪತಾಕೆಗಳೆಂಬ ಮಧ್ಯ ವೃಕ್ಷಗಳಿಂದಲೂ ಚಕ್ರಗಳೆಂಬ ಚಕ್ರವಾಕಗಳಿಂದಲೂ ತ್ರಿವೇಣುಗಳೆಂಬ ನೀರು ಹಾವುಗಳಿಂದಲೂ ಭಯಂಕರವಾದ ರಕ್ತ ನದಿಯೊಂದು ಆ ಯುದ್ಧಭೂಮಿಯಲ್ಲಿ ತಲೆದೋರಿತು. ಭೀರುಗಳಿಗೆ ಭಯವನ್ನು, ಶೂರರಿಗೆ ಉತ್ಸಾಹವನ್ನು ಹುಟ್ಟಿಸುತ್ತಾ ಪರಲೋಕಕ್ಕೆ ಯುದ್ಧವೀರರನ್ನು ಸಾಗಿಸತಕ್ಕ ಆ ನದಿಯನ್ನು ಶೂರರು ತಮ್ಮ ವಾಹನಗಳೆಂಬ ತೆಪ್ಪಗಳಿಂದ ದಾಟುತ್ತಿದ್ದರು. ದೇವಾಸುರ ಯುದ್ಧಕ್ಕೆ ಸಮಾನವಾದ ಆ ಯುದ್ಧವು ಕೊನೆ ಮೊದಲಿಲ್ಲದೆ ನಡೆಯುತ್ತಿರುವಾಗ ಅಲ್ಲಿ ಕೆಲವರು ತಮ್ಮ ಬಂಧುಗಳ ಹೆಸರನ್ನು ಹಿಡಿದು ಮೊರೆಯಿಡುತ್ತಿದ್ದರು. ಕೆಲವರು ಭಯಪೀಡಿತರಾಗಿ ನಡುಗುತ್ತಿದ್ದರು. ತಮ್ಮ ಬಂಧುಗಳನ್ನು ಬಿಟ್ಟು ಹೋಗಲಾರದೆ ಅಲ್ಲಿಯೇ ತಂಗಿದ್ದರು. ಆ ಯುದ್ಧ ಸಮಯದಲ್ಲಿ ಭೀಮಾರ್ಜುನರಿಬ್ಬರು ತಮ್ಮ ಪರಾಕ್ರಮದಿಂದ ಶತ್ರುಗಳನ್ನು ಭ್ರಮೆಗೊಳಿಸುತ್ತಿರಲು ನಮ್ಮ ಮಹಾಸೇನೆಯು ಮತ್ತೇರಿದ ಸ್ತ್ರೀಯಂತೆ ಮಯಕಗೊಂಡಿದ್ದಿತು. ಭೀಮಾರ್ಜುನರು ಜಯೋತ್ಸಾಹದಿಂದ ಆಗಾಗ ಸಿಂಹನಾದ ಮಾಡಿ ಶಂಖಗಳನ್ನೂದುತ್ತಿದ್ದರು. ದೃಷ್ಟದ್ಯುಮ್ನ ಶಿಖಂಡಿಗಳಿಬ್ಬರೂ ಈ ಉತ್ಸಾಹ ಧ್ವನಿಯನ್ನು ಕೇಳಿದೊಡನೆ ಧರ್ಮರಾಜನನ್ನು ಮುಂದೆ ಬಿಟ್ಟುಕೊಂಡು ಮದ್ರರಾಜನನ್ನು ಎದುರಿಸಿ ಹೊರಟರು. ಶಲ್ಯನನ್ನು ಎದುರಿಸಿದಾಗ ಅವರು ಬೇರೆ ಬೇರೆಯಾಗಿ ನಿಂತು ನಡೆಸಿದ ಯುದ್ಧವು ನೋಡುವುದಕ್ಕೆ ಆಶ್ಚರ್ಯಕರವಾಯಿತು. ಆಗಲೇ ನಕುಲ ಸಹದೇವರು ಕೂಡ ನಮ್ಮ ಸೈನ್ಯವನ್ನು ಜಯಿಸುವ ಉದ್ದೇಶದಿಂದ ವೇಗವಾಗಿ ಎದುರಿಸಿ ಬಂದರು. ಜಯೋತ್ಸಾಹವುಳ್ಳ ಪಾಂಡವರ ಬಾಣಗಳಿಂದ ಹಲವು ರೀತಿಯಲ್ಲಿ ಹೊಡೆಯಲ್ಪಟ್ಟರು. ನಮ್ಮ ಸೈನ್ಯವು ಕದಲದೆ ನಿಂತಿದ್ದಿತು. ಆದರೆ ಕೊನೆಗೆ ನಮ್ಮ ಸೈನ್ಯವು ಆ ಕೊಲೆಯನ್ನು ತಡೆಯಲಾರದೆ ನಿನ್ನ ಮಕ್ಕಳು ನೋಡುತ್ತಿರುವಂತೆಯೇ ತಿರುಗಿ ದಿಕ್ಕು ದಿಕ್ಕುಗಳಿಗೆ ಚದರಿ ಹೋಯಿತು.
ಆಗ ನಮ್ಮ ಕಡೆಯ ವೀರರ ಗುಂಪಿನಲ್ಲಿ ದೊಡ್ಡ ಹಾಹಾಕಾರವು ಕೇಳಿಸತೊಡಗಿತು. ಅಲ್ಲಿ ಕೆಲವು ಕಡೆಗಳಿಂದ ನಿಲ್ಲು ನಿಲ್ಲು ಎಂಬ ಶಬ್ದವು ಹೊರಡುತ್ತಿದ್ದಿತು. ಆದರೇನು, ನಿನ್ನ ಕಡೆಯ ಸೈನಿಕರು ಪಾಂಡವರಿಂದ ಬಹಳವಾಗಿ ನೊಂದು ಯುದ್ಧ ಪ್ರಯತ್ನವನ್ನು ಬಿಟ್ಟು ಆತ್ಮರಕ್ಷಣೆಗಾಗಿ ತಮ್ಮ ಆನೆಗಳನ್ನು ಕುದುರೆಗಳನ್ನು ವೇಗದಿಂದ ಓಡಿಸಿಕೊಂಡು ಅಲ್ಲಿ ತಮಗೆ ಪ್ರೇಮಪಾತ್ರರಾಗಿದ್ದ ಮಕ್ಕಳನ್ನಾಗಲಿ ಸಹೋದರರನ್ನಾಗಲಿ ಅಜ್ಜಂದಿರು ಮಾವಂದಿರು ಮಿತ್ರರು ಮುಂತಾದವರನ್ನಾಗಲಿ ಗಮನಿಸದೆ ಅಲ್ಲಲ್ಲಿಯೇ ಬಿಟ್ಟು ಚದರಿ ಹೊರಟು ಹೋದರು. ಇದು 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.